RCB women's ತಂಡ ಕಪ್ ಗೆದ್ದಿದ್ದೇ ಗೆದ್ದಿತು. 16 ವರ್ಷಗಳ ಕಪ್ ಬರವನ್ನ ನೀಗಿಸಿದೆ. ಇದರಿಂದಾಗಿ RCB ಆಟಗಾರ್ತಿಯರು, ಅಭಿಮಾನಿಗಳ ಸಂತಸ ಮುಗಿಲು ಮುಟ್ಟಿದೆ. ಸ್ಮೃತಿ ಮಂಧಾನ ಪಡೆಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ಮಹಿಳೆಯರ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಗೆಲುವು ಸಾಧಿಸಿದ್ದು, ಮತ್ತೊಂದೆಡೆ ಕಾಲಿವುಡ್ ನಟ ಸಿದ್ದಾರ್ಥ ಭಾನುವಾರ ಸಂಜೆ ತಮ್ಮ ಎಕ್ಸ್ ಖಾತೆಯಲ್ಲಿ ಬೆಂಗಳೂರಿನಲ್ಲಿ RCB ಆಟಗಾರ್ತಿಯರು ಗೆದ್ದ ಕೂಡಲೇ ಪುರುಷರು ಸ್ಟ್ರೀಟ್ನಲ್ಲಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ರು. ಆದರೆ ಒಬ್ಬ ಹೆಣ್ಣು ಮಗಳು ಅಲ್ಲಿ ಕಾಣಸಿಗಲಿಲ್ಲ. ಇದರಲ್ಲೇ ಗೊತ್ತಾಗುತ್ತದೆ ಭಾರತ ಪುರುಷ ಪ್ರಧಾನ ಎಂಬುದು ಎಂದು ವ್ಯಂಗ್ಯವಾಗಿ ಬರೆದುಕೊಂಡಿದ್ದಾರೆ. RCB ಮಹಿಳೆಯರ ತಂಡವು ಗೆಲುವು ಸಾಧಿಸುತ್ತಲೇ ಬೆಂಗಳೂರಿನ ಸ್ಟ್ರೀಟ್ಗಳಲ್ಲಿ ಪುರುಷರು ಸಂಭ್ರಮಿಸಿರುವ ವಿಡಿಯೋವನ್ನ ಸಿದ್ದಾರ್ಥ ಹಂಚಿಕೊಂಡಿದ್ದಾರೆ. ಹಲವು ವರ್ಷಗಳಿಂದ ಪುರುಷರ ತಂಡಕ್ಕೆ ಸಾಧ್ಯವಾಗದ ಸಾಧನೆಯನ್ನ ಮಹಿಳಾ ತಂಡ ಸಾಧಿಸಿದೆ ಎಂದು ಹಲವರು ಹರ್ಷ ವ್ಯಕ್ತಪಡಿಸಿದ್ರು. ಆದರೆ ಸಂಭ್ರಮಾಚರಣೆಯಲ್ಲಿ ಮಹಿಳೆಯರೇ ಇಲ್ಲ ಎಂದು ಸಿದ್ದಾರ್ಥ ಈ ರೀತಿ ಟ್ವೀಟ್ ಮಾಡಿದ್ದಾರೆ. ನಟ ಸಿದ್ದಾರ್ಥ ಮಾಡಿರುವ ಟ್ವೀಟ್ನಲ್ಲಿ ಮಹಿಳೆಯರ ತಂಡ ಕಪ್ ಗೆದ್ದಿದೆ, ಆದರೆ ಆಚರಿಸಲು ಒಬ್ಬ ಮಹಿಳೆ ಕೂಡ ಸ್ಟ್ರೀಟ್ಗೆ ಇಳಿಯಲಿಲ್ಲ. ಇದರಲ್ಲೇ ಗೊತ್ತಾಗುತ್ತದೆ ಭಾರತ ಪುರುಷ ಪ್ರಧಾನ ಎಂಬುದು. ಅಷ್ಟೇ ಅಲ್ಲ, ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ ಮಹಿಳೆಗೆ ಸ್ವತಂತ್ರವಾಗಿ ಬರಲು ಸಾಧ್ಯವಾಗ್ತಾ ಇಲ್ಲ ಎಂದು ಬರೆದುಕೊಂಡಿದ್ದಾರೆ.